ಡಿಜಿಟಲ್ ಯುಗ, ಏನ್ ಬೇಕಾದ್ರೂ ಮಾಡ್ಬೋದು. ನೀನ್ ಆ ಸ್ಪಾಟ್ ಅಲ್ಲೇ ಇಲ್ಲ ಅಂದ್ರೆ ನೀನ್ ಆ ಸ್ಪಾಟ್ ಅಲ್ಲಿ ನೀನ್ ಇದ್ದೆ ಅಂತ ತೋರಿಸೋ ಅಂತ ಕೆಪಾಸಿಟಿ ಇರೋಂತ ಕಾಲ ಇದು. ನಮ್ ಶಿವಣ್ಣ ತಮಿಳು ತೆಲುಗು ಎಲ್ಲ ಮಾಡ್ತಾರೆ. ಕಾರಣ ಯಾರು? ಈಗಿನ ಈಗ ಕಾಲಕ್ಕೆ ತಕ್ಕಂಗೆ ಬದಲಾಗಬೇಕು ಅಂತಾರಲ್ಲ, ಆ ರೀತಿ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಆಗೋಗಿದೆ ಸಿನಿಮಾ. ಅಣ್ಣವ್ರು ಇರ್ಬೇಕಾದ್ರೆ ಕನ್ನಡಕ್ಕೋಸ್ಕರ ಹೇಳ್ತಾರೆ ಡಬ್ಬಿಂಗ್ಗೆ ಅವಕಾಶ ಮಾಡ್ಕೊಟ್ಟಿಲ್ಲ. ಅಣ್ಣವರು ಇರ್ಬೇಕಾದ್ರೆ ಯಾವನು ಧ್ವನಿ ಎತ್ತಾ ಇರ್ಲಿಲ್ಲ, ಎಲ್ಲ ಬಾಲಮುದ್ರಕಂಡ್ ಗಪ್ಚುಕಾಗಿದ್ರು. ಅಣ್ಣವರೆಲ್ಲ ಹೋದಾದ್ಮೇಲೆ ಇವಾಗೆಲ್ಲ ಹೇಳ್ತಾರೆ ಕಾಲ ಬದಲಾಗೋಯ್ತು. Pan India pan India Kannada, Telugu, Tamil, Hindi, Malayala ಈ ರೀತಿ ಐದು ಭಾಷೆ ಆರು ಭಾಷೆ ಸಿನಿಮಾಗಳು ಬರ್ತಾ ಇದಾವೆ. ಈಗಿನ ಟ್ರೆಂಡ್ ತಕ್ಕನಂಗೆ ಯಾರ್ಯಾರೋ ಈಗೀಗ ನಿನ್ನೆ ಮೊನ್ನೆ ಬಂದವರೆಲ್ಲ ಇಡೀ ದೇಶನ ಗುರುತಿಸ್ಕೋ ರೀತಿ ಮಾಡ್ಬೇಕಾದ್ರೆ ಅಣ್ಣವ್ರ ಕುಟುಂಬ ಇಷ್ಟು ವರ್ಷ ನಮ್ಮ ಶಿವಣ್ಣ ಕನ್ನಡಕ್ಕೋಸ್ಕರ ದುಡಿದ್ರೆ ಕನ್ನಡ ಸಿನಿಮಾನೇ ಮಾಡಿದ್ದಾರೆ. ಈಗ ಆಫರ್ಗಳು ಬರ್ತಾ ಇದೆ. ಆ ಕಾಲದಲ್ಲೂ ಅಣ್ಣ ಶಿವಣ್ಣಂಗೆ ಆಫರ್ ಬಂದಿತ್ತು, ಅವಾಗ ಒಪ್ಪಿರಲಿಲ್ಲ. ಕಾರಣ ಕಾರಣ ಏನು ಅಂತಂದ್ರೆ ಕನ್ನಡ ಮಾತ್ರನೇ ಇಲ್ಲಿ ಇದ್ದಿದ್ದು. ಈ ತರ ಪ್ಯಾನ್ ಇಂಡಿಯಾ ಗೀನ್ ಇಂಡಿಯಾ ಅಂತ ಯಾವ್ದು ಇರ್ಲಿಲ್ಲ ಸ್ವಾಮಿ. ಈ ಕಾಲಕ್ಕೆ ತಕ್ಕಂಗೆ ನಾವು ನಡ್ಕೊಬೇಕು, ನಡ್ಕೊಂಡು ಹೋಗ್ತಾ ಇದಾರೆ. ಎಲ್ಲಾರು ಅಣ್ಣವ್ರು ಆಗಕ್ಕಾಗಲ್ಲ, ಎಲ್ಲಾರು ಅಪ್ಪು ಬಾಸ ಆಗಕ್ಕಾಗಲ್ಲ, ಎಲ್ಲಾರು ಶಿವಣ್ಣ ಆಗಕ್ಕಾಗಲ್ಲ. ಅಣ್ಣವ್ರ ರೀತಿ ಕನ್ನಡನೇ ಮಾಡ್ಬೇಕು, ಇದು ಮಾಡ್ಬೇಕು ಅಂತಂದ್ರೆ ಬರೀ ಈಗಿನ ಕಾಲದಲ್ಲಿ ನಡೆಯಲ್ಲ. ಅದು ಎಷ್ಟು ಜನ ಕನ್ನಡ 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 ಅಂತಾರೆ, ಕನ್ನಡಕ್ಕೋಸ್ಕರ ಅವ್ರು ಹೋರಾಟ ಮಾಡ್ತಾ ಇರ್ಲಿ, ಮಾಡೋರು ನಾವು ಸಪೋರ್ಟ್ ಮಾಡೋಣ. ಈಗಿನ ಕಾಲದಲ್ಲಿ ಟ್ರೆಂಡ್ ಅಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಕ್ಕೆ ಇಷ್ಟ ಪಡೋರ್ಗೆ ಮಾಡೋಣ. ಅದು ಬಿಟ್ಬಿಟ್ಟು ಕನ್ನಡಕ್ಕೆ ಅವಮಾನ ಮಾಡಿ ಬೇರೆ ತಮಿಳ್ ಭಾಷೆ ತೆಲುಗು ಭಾಷೆಗೆ ಯಾವುದೇ ಹೀರೋನ ಸಪೋರ್ಟ್ ಮಾಡಿದ್ರೆ ನಾವು ಖಂಡಿಸೋಣ. ಅದನ್ನ ಬಿಟ್ಬಿಟ್ಟು ಸುಮ್ ಸುಮ್ನೆ ಏನು ಗೊತ್ತಿಲ್ದಾರ ನಮ್ಮ ಹೇಳ್ತಾರ ಶಿವಣ್ಣ ಅವರು ಮುಗ್ಧತೆ ಯಾವ ರೀತಿ ಅಂತಂದ್ರೆ ಒಂದ್ ಐದು ನಿಮಿಷ ಅವ್ರಿಗೆ ಟೆನ್ಷನ್ ಎಷ್ಟೇ ನೋವಿದ್ರು ಏನೇ ಆದ್ರೂ ಏನೋ ಮಾತಾಡ್ಬಿಡುದು. ಆಮೇಲೆ ಅವರಾಗ ಅವರ ಪ್ರೀತಿಯಿಂದ ಅಭಿಮಾನಿಗಳ ಹತ್ರ ಬಂದು ಅಷ್ಟು ಪ್ರೀತಿಯಿಂದ ವರ್ತಿಸ್ಕೊಂತಾರೆ. ಇವಾಗೂ ಮನೆ ಒಳಗಡೆ ಸೇರ್ ಕರೆದು ಒಳಗಡೆ ಊಟ ಹಾಕ್ತಾರೆ ನಮ್ ಶಿವಣ್ಣ. ಆ ರೀತಿ ಅಭಿಮಾನಿಗಳು ಬೆಲೆ ಕೊಡ್ತಾ ಇದಾರೆ. ಅದೆಲ್ಲ ನಮ್ಮ ಅಣ್ಣವ್ರು ಕಳ್ಸಿಕೊಟ್ಟಿರೋಂತ ಒಂದು ಗುಣ ಅವ್ರಿಗೆ. ಅರ್ಥ ಆಯ್ತಾ? ಇದೇ ಫಸ್ಟ್ ಅಂಡ್ ಲಾಸ್ಟ್ ಚೇರ್ ಚಪಾತಿ ನನ್ನ ಮಕ್ಕಳ ಶಿವಣ್ಣನ ಬಗ್ಗೆ ಮಾತಾಡೋರು ನಿಮ್ ತಾಕತ್ತಿದ್ರೆ ಪ್ರಶ್ನೆ ಮಾಡೋರು ಅವ್ರ ಫೋನ್ ನಂಬರ್ ಸಮೇತ ಕಾಮೆಂಟ್ ಮಾಡ್ರಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಎಲ್ಲಿಗೆ ಬರ್ಬೇಕು ಹೇಳ್ರಿ, ನಾನು ಅಲ್ಲಿಗೆ ಬರ್ತೀನಿ. ನಿಮ್ದು ಕನ್ನಡಕ್ಕೋಸ್ಕರ ಏನೇನು ಕಾಮೆಂಟ್ ಮಾಡ್ತಾರೆ ನನ್ನ ಮಕ್ಕಳ, ನಿಮ್ ಕೊಡುಗೆಗಳು ಹೇಳ್ರಿ. ಈ ಯೂಟ್ಯೂಬ್ ಚಾನಲ್ ನನ್ನ ಮಕ್ಕಳ ನೀವಿಬ್ರು ಅಶ್ವವೇಗ ಮತ್ತೆ ಇವನು, ನೀವಿಬ್ರು ನನ್ನ ಮಕ್ಕಳ ನಿಮ್ದು ಕನ್ನಡದ ಕೊಡುಗೆ ನಮ್ ಶಿವಣ್ಣನ್ ಕೇಳ್ತಾರೆ, ನಿಮ್ದೇನಿದೆ ಕನ್ನಡದ ಕೊಡುಗೆ ನನ್ನ ಮಕ್ಕಳ ಕೊಡ್ರಿ. ನಿಮ್ಗೆಲ್ಲ ವ್ಯೂಸ್ ಹೋದ ಅಂದ್ರೆ ದುಡ್ಡುಗಳು ಬರುತ್ತೆ ಅನ್ನೋ ಕೇವಲಿಗೆ ಶಿವಣ್ಣನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾಡ್ತಾ ಇದ್ರಲ್ಲ, ಇದು ಒಳ್ಳೇದಲ್ಲ. ಇದನ್ನ ಹೇಳಕ್ಕೆ ಇಷ್ಟಪಡ್ತಾ ಇದೀನಿ. ಎಲ್ಲ ಕನ್ನಡ ಪರ ಹೋರಾಟಗಾರರು ಮುಂದಿನ ದಿನದಲ್ಲಿ ಕಮಲ್ ಹಾಸನ್ ತಪ್ಪಾಯ್ತು ಅಂತ ಕೇಳೋವರೆಗೂ ನಾವು ಬಿಡೋದ್ ಬೇಡ. ಸಿನಿಮಾಗೆ ಯಾವುದೇ ರೀತಿಯಾದಂತಹ ರಿಲೀಸ್ ಆಗಕ್ಕೆ ಫಿಲಂ ಚೇಂಬರ್ ಅಲ್ಲಿ ಒಪ್ಕೊಂಡಿದ್ದಾರೆ. ನಿನ್ನೆ ಮೊನ್ನೆಯಿಂದ ಬರೀ ಮೀಟಿಂಗ್ ನಡೀತಾ ಇದೆ. ಆದಷ್ಟು ಬೇಗ ಇದಕ್ಕೆ ಒಂದು ಕ್ಲಾರಿಟಿ ಕಮಲ್ ಹಾಸನ್ ನೀನ್ ಕೊಡ್ಲೇಬೇಕು. ನಿನ್ನಿಂದ ನಮ್ಮ ಕರ್ನಾಟಕದಲ್ಲಿ ಈ ರೀತಿಯಾದಂತಹ ಕೆಟ್ಟ ವಾತಾವರಣ ಸೃಷ್ಟಿ ಆಗ್ತದೆ. ಸೃಷ್ಟಿ ಮಾಡಿದವನು ನೀನೇ. ಒಂದು ಕನ್ನಡದಿಂದ ತಮಿಳಿಂದ ಕನ್ನಡ ಬಂದಿರೋದಕ್ಕೆ ನಿನ್ನ ಹತ್ರ ಆಧಾರ ಇದ್ರೆ ತೋರ್ಸು, ಅವಾಗ ನಿನ್ ಮಾತಿಗೆ ಬೆಲೆ ಕೊಡೋಣ. ಇಲ್ವಾ ಅದು ನಿನಗೆ ಗೊತ್ತಿರೋ ರೀತಿ ಏನೋ ಓದೇನೋ ಹೇಳಿದ್ಯಾ, ಅದ್ರ ಬಗ್ಗೆ ಬಂದು ತಪ್ಪಾಯ್ತು ಅಂತ ಕ್ಲಾರಿಟಿ ಕೊಡು. ಅದನ್ನ ಬಿಟ್ಬಿಟ್ಟು ಇಲ್ಲಿ ಕರ್ನಾಟಕದಲ್ಲಿ ಕನ್ನಡಕ್ಕೋಸ್ಕರ ಎಷ್ಟೋ ಜನಗಳು ಪ್ರಾಣ ಕೊಡಕ್ಕೆ ರೆಡಿ ಇರ್ಬೇಕಾದ್ರೆ ಶಿವಣ್ಣನ ಹೇಳ್ತಾರೆ ನಿಮ್ಗೋಸ್ಕರ ಬಂದಿದ್ದು ಶಿವಣ್ಣ ಅವರು. ಅವರು ನಿಮ್ಗೆ ಎಷ್ಟು ಗೌರವ ಕೊಡ್ತಾರೆ, ನೀವಂದ್ರೆ ಎಷ್ಟು ಪ್ರೀತಿ ಇದೆ ಅವ್ರ ಮೇಲೆ ಆದ್ರೂ ಗೌರವಕ್ಕಾದ್ರೂ ನೀನು ಅದಕ್ಕೆ ಬಂದು ತಪ್ಪಾಯ್ತು ಅಂತ ಕ್ಲಾರಿಟಿ ಕೊಡಬೇಕು. ಇಲ್ಲ ಅಂತಂದ್ರೆ ನಿನ್ ಸಿನಿಮಾ ರಿಲೀಸ್ ಆಗಕ್ಕೆ ಯಾವುದೇ ಕಾರಣಕ್ಕೂ ಕನ್ನಡಿಗರಾದವರು, ಕನ್ನಡ ಪರ ಹೋರಾಟಗಾರರು ಬಿಡಲ್ಲ ಅಂತ ಹೇಳಕ್ ಇಷ್ಟ ಬೀಳ್ತಾ ಇದೀವಿ. ನೀವೆಲ್ಲ ಚೇಳು ಚಪಾತಿ ನನ್ನ ಮಕ್ಕಳ ಕಾಮೆಂಟ್ ಮಾಡೋರು, ನನ್ನ ಮಕ್ಕಳ ಈ ಯೂಟ್ಯೂಬ್ ಚಾನಲ್ಗಳು, ನೀವು ಕನ್ನಡ ಪರ ಹೋರಾಟಗಾರರಿಗಿಂತ ದೊಡ್ಡವರೇನಲ್ಲ. ಅವರು ಗೊತ್ತು ಶಿವಣ್ಣಂದು ಏನೋ ಹೋಗಿ ಫಂಕ್ಷನ್ಗೆ ಹೋಗಿದ್ದೆ ದೊಡ್ಡ ಮಿಸ್ಟೇಕ್ ಅನ್ನೋದು ಬಿಟ್ರೆ ಶಿವಣ್ಣಂದು ಯಾವುದೇ ರೀತಿಯ ಪಾತ್ರ ಇಲ್ಲ. ಅದನ್ನ ಅರ್ಥ ಮಾಡ್ಕೊಂಡ್ರೆ ನನ್ನ ಮಕ್ಕಳ ಇಷ್ಟರಲ್ಲೇ ರಾಜವಂಶ ಅಭಿಮಾನಿಗಳು ಏನು ಅಂತ ನಿಮ್ಗೆ ತೋರಿಸ್ತೀವಿ. ಮತ್ತೆ ಇನ್ನೊಂದು ಮುಖ್ಯವಾಗಿ ಹೇಳೋದಕ್ಕೆ ಇಷ್ಟ ಬೀಳ್ತೀನಿ, ರಾಜವಂಶ ಅಭಿಮಾನಿಗಳಿಗೆ ನಿಮ್ಗೆಲ್ಲ ಕೈ ಮುಗಿದು ಒಂದು ಕೇಳ್ಕೊಂತ ಇದ್ದೀನಿ. ನಮ್ಮಲ್ಲೇ ಸ್ವಲ್ಪ ಅಭಿಮಾನಿಗಳು ತಪ್ಪು ಒಪ್ಪು ಏನು ಗೊತ್ತಿಲ್ದಿರ ಯಾವನವನ ಕಾಮೆಂಟ್ ಮಾಡೋದ್ರಲ್ಲ ನೋಡಿ ನಾವು ರಾಜವಂಶನ ಬಿಟ್ಕೊಡ್ತಾ ಇರೋದ್ರಿಂದ ಬೇರೆ ನನ್ನ ಮಕ್ಕಳೆಲ್ಲ ಇಲ್ಲಿ ಬೆಳೀತಾ ಇರೋದು. ಯಾವುದೇ ಕಾರಣಕ್ಕೂ ಅಣ್ಣವರು ಅಣ್ಣವ್ರ ಕುಟುಂಬ, ನಾವು ಅಣ್ಣವ್ರನ್ನ ಫಸ್ಟ್ ನೋಡಿ ಬೆಳೆದಾದ್ಮೇಲೆ ಅಪ್ಪು ಬಾಸು ಶಿವಣ್ಣ ಅವರೆಲ್ಲ ಬಂದ್ಬಿಟ್ಟು ನಾವು ಅವ್ರಗ ಅವ್ರಿಗೆ ಅಭಿಮಾನಿಗಳಾಗಿರೋದು. ಅಣ್ಣವರು ಅಣ್ಣವ್ರ ಕುಟುಂಬ ಕನ್ನಡಕ್ಕೆ ಯಾವುದೇ ರೀತಿಯಾದಂತಹ ದ್ರೋಹ ಮಾಡಲ್ಲ, ಮಾಡೋದು ಇಲ್ಲ. ಅವ್ರ ಪ್ರಾಣ ಇರೋದು ಅಷ್ಟೇನೆ, ಉಸಿರೋದು ಅಷ್ಟೇನೆ. ಅಣ್ಣವರು ಕೊಟ್ಟಂತ ಜನ್ಮ ಕನ್ನಡಕ್ಕೋಸ್ಕರನೇ ಅವ್ರು ಮುಡುಪಾಗಿಟ್ಟಿರ್ತಾರೆ, ಕನ್ನಡಕ್ಕೋಸ್ಕರನೇ ಅವರು ಬಾಳ್ತಾರೆ. ನಾವು ಅಷ್ಟೇ, ಕನ್ನಡ ಅಂದ್ರೆ ರಾಜ್ಕುಮಾರ್, ರಾಜ್ಕುಮಾರ್ ಅಂದ್ರೆ ಕನ್ನಡ. ಕನ್ನಡಕ್ಕೆ ಅವಮಾನ ಮಾಡೋ ಯಾವನ್ನೂ ಬಿಡಲ್ಲ, ಅಣ್ಣವ್ರ ಕುಟುಂಬಕ್ಕೆ ಅವಮಾನ ಮಾಡೋದು ಯಾವುದು ಬಿಡಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟರೇ ಈ ಯೂಟ್ಯೂಬ್ ಚಾನೆಲ್ಗಳು ಮತ್ತೆ ಮತ್ತೆ ರಾಜಕೀಯ ವ್ಯಕ್ತಿಗಳು ನಾ ಪಾಠ ಮಾಡಕ್ ಬರ್ತಾ ಯಾರೋ ರವಿ ಗಾಣಿಗ ಅಂತೆ, ಅವನೊಬ್ಬ ಒಂದಿನ ಸ್ಟೇಟ್ಮೆಂಟ್ ಕೊಟ್ಟವನೆ, ಲೈ ನೀನ್ ಫಸ್ಟ್ ರಾಜಕೀಯದವನು, ನೀನ್ ನೋಡ್ಕೋ, ನಿನ್ ತೇವಳಿಗೆ ಎಲ್ಲೆಲ್ಲ ಹೋಗ್ಬಿಟ್ಟು ಏನಾರ ಎಲೆಕ್ಷನ್ ಟೈಮ್ಗಳಲ್ಲಿ ತಮಿಳವ್ರ ಫಂಕ್ಷನ್ ಇದ್ರೆ ತಮಿಳ್ ಬ್ಯಾನರ್ಗಳು ಹಾಕಂತೀರಾ, ಮುಸ್ಲಿಮ್ಸ್ ಅವ್ರ ಫಂಕ್ಷನ್ ಇದ್ರೆ ಉರ್ದು ಬ್ಯಾನರ್ ಹಾಕೊಂಡು ನನ್ನ ಮಕ್ಕಳ ಅವ್ರ ಹತ್ರ ಅವ್ರವ್ರ ಭಾಷೆಯಲ್ಲಿ ಮಾತಾಡಿ ಓಟ್ ಹಾಕಿಸ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ಳೋರು ನೀವು ಶಿವಣ್ಣನ ಬಗ್ಗೆ ಸ್ಟ್ಯಾಂಡ್ ತಗೋಬೇಕಾಯ್ತಂತೆ. ಅಲ್ಲಿ ಅಲ್ಲಿ ಹೇಳೋ ಟೈಮಲ್ಲಿ ನಾವೇನೇ ತಪ್ಪೋ ಸರಿನೋ ಅಂತ ಕೇಳಕ್ಕೆ ಮೂರ್ ದಿನ ಟೈಮ್ ತಗೊಂಡು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇಮಿಡಿಯೇಟ್ ಅವರು ಸ್ಟ್ಯಾಂಡ್ ತಗೋಬೇಕಾಯ್ತೈತೆ. ನೀವು ಸ್ಟ್ಯಾಂಡ್ ತಗೊಂಡ್ರೆ ನನ್ನ ಮಕ್ಕಳ ರಾಜಕೀಯದಲ್ಲಿ ಕುಂತ್ಕೊಂಡ್ಬಿಟ್ಟು ಜನಗಳಿಗೆ ಕನ್ನಡ ಕನ್ನಡ ಅಂತ ಹೇಳ್ತೀರಾ, ಆಮೇಲೆ ಓಟ್ಗೋಸ್ಕರ ಎಲ್ಲಾರ ಮನೆ ಬಾಗ್ಲಿಗೆ ಹೋಗಿ ಭಿಕ್ಷೆ ಬಿಡ್ತೀರಾ. ನೀವು ಫಸ್ಟ್ ಬದಲಾಗಿ ಆಮೇಲೆ ಕನ್ನಡ ನಟರ ಬಗ್ಗೆ ಮಾತಾಡುವಂತೆ ಇದು ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಜೈ ರಾಜವಂಶ.